ಅವ್ಯಾಚ್ಯ ಶಬ್ದ ಬಳಸ್ತಕ್ಕಂಥದ್ದು, ಆ ಮರಿ ಖರ್ಗೆ ಅಂತಕ್ಕಂಥದ್ದು, ಅವ್ರ ಮನೆಗೆ ಕಳಿಸ್ತೀನಿ ಅಂತ ಅಂಬೋದು. ಇವ್ರು ಯಾರು ಮನೆಗೆ ಕಳಿಸೋರು? ಇವ್ರಿಗೆ ಏನದ ಮರಿ ಖರ್ಗೆ ಅಂತ ಹೇಳಿ ಮಾತಾಡಿದ್ರೆ ಅವ್ರ ಮನಸ್ಸಿಗೆ ನೋವಾಗಲ್ಲ? ಅವ್ಯಾಚ್ಯ ಶಬ್ದ ಬಳಸ್ತಕ್ಕಂಥದ್ದು, ಆ ಮರಿ ಖರ್ಗೆ ಅಂತಕ್ಕಂಥದ್ದು, ಅವ್ರ ಮನೆಗೆ ಕಳಿಸ್ತೀನಿ ಅಂತ ಅಂಬೋದು. ಇವ್ರು ಯಾರು ಮನೆಗೆ ಕಳಿಸೋರು? ಇವ್ರಿಗೆ ಏನದ ಮರಿ ಖರ್ಗೆ ಅಂತ ಹೇಳಿ ಮಾತಾಡಿದ್ರೆ ಅವ್ರ ಮನಸ್ಸಿಗೆ ನೋವಾಗಲ್ಲ? ಪ್ರತಿಭಟನೆ ಅದಂತೂ ಮಾಡೋದು ಇದ್ದೇ ಇರ್ತದೆ. ಇದೇ ನಿನ್ನೆ ಮಾಡಿ ಪ್ರತಿಭಟನೆ ಅಲ್ಲ, ಇದಕ್ಕಿಂತ ಮೊದಲು 20 ಸಲ 30 ಸಲ ಪ್ರತಿಭಟನೆ ಆಗ್ಯಾವ. 1996ನೇ ಇಸ್ವಿ ಹಿಡಿದು ಒಮ್ಮೆ ಪೊಲೀಸ್ ಗ್ರೌಂಡ್ದಾಗ 7 ಲಕ್ಷ ಜನ ಸೇರಿಸಿ ಮಾಡಿದೇವೆ. ಯಾನಾಗುಂದಿ ಮಾಣಿಕೇಶ್ವರಿ ಇದರ ಬಳಿ 3-4 ಲಕ್ಷ 4-5 ಲಕ್ಷ ಜನ ಸೇರಿಸಿ ಮಾಡಿದೆವು. ಅಲ್ಲಿ ಮುಖ್ಯಮಂತ್ರಿಗಳು ಬಂದು ಹೋದರು, ಪ್ರಧಾನಮಂತ್ರಿಯವರು ಬಂದು ಹೋದರು, ಈ ಎಲ್ಲ ರಾಜ್ಯದ ಎಲ್ಲ ಮಂತ್ರಿಗಳು ಬಂದಾಗ ಯಾವುದೇ ಸರ್ಕಾರ ಇದ್ದರೂ ಕೂಡ ನಾವು ಮನವಿ ಮಾಡ್ತಾನೆ ಬಂದೀವಿ. ಇವತ್ತಿಂದೆಲ್ಲ ನಿನ್ನೆ ಪ್ರತಿಭಟನೆ ಅಲ್ಲ, ನಮಗೆ ಅನ್ಯಾಯ ಆದಾಗ ಪ್ರತಿಭಟನೆ ಮಾಡಲೇಬೇಕು. ನಾವು ಏನು ಹೇಳಿದ್ದೆ, ಒಂದು ಮೊದಲ ಶಿವಕುಮಾರ್ ನಾಟಿಕಾರರು, ನಾವು ಲಚ್ಚಪ್ಪರು ಎಲ್ಲರೂ ಕಲ್ತು ಇಲ್ಲೆಲ್ಲ ಸಮಾಜದ ಪ್ರಮುಖರೆಲ್ಲ ಕೂಡಿ ಒಂದು ಕನ್ನಡ ಭವನದ ಒಂದು ಸಭೆ ಮಾಡಿದ್ದೇವೆ. ಆ ಸಭೆಯಲ್ಲಿ ಏನು ನಿರ್ಣಯ ಆಗಿತ್ತು, ಒಂದು ತಿಂಗಳದ ಅವಕಾಶ ಕೊಡ್ರಿ, ಈ ತಳವಾರದ ಬಗೆಹರಿಸ್ತೀನಿ ಅಂತ ಹೇಳಿದ್ದೆ. ಒಂದು ತಿಂಗಳ ಅವಧಿ ಒಳಗೆ ಪ್ರಾಮಾಣಿಕವಾಗಿ ತಳವಾರ ಸಮಸ್ಯೆ ನಾನು ಸರ್ಕಾರದಲ್ಲಿ ಮಾತಾಡಿ, ಪ್ರಿಯಾಂಕ್ ಖರ್ಗೆ ಅವ್ರ ಮನವೊಲಿಸಿ ಚರ್ಚೆ ಮಾಡಿ ಸಭೆ ಮಾಡಿ ಅದು ಬಗೆಹರಿಸಿ. ಇನ್ನು ಉಳಿದಿದ್ದೇನು ಕೋಲಿ ಕಬ್ಬಲಿಗೆ ಅಭ್ಯಾಸ ಕೇಂದ್ರ ಕಳಿಸ್ತಕ್ಕಂಥದ್ದು, ಅದ್ರ ಒಂದು ತಿಂಗಳ ಒಳಗೆ ನಾ ಕಳಿಸಿಲ್ಲಪ್ಪ ಅಂತಂದರೆ ನಾವು ನಿಮ್ಮ ಸರಿ ಇರ್ತೀವಿ, ಎಲ್ಲರೂ ಕೂಡ ಹೋರಾಟ ಮಾಡೋಣ. ಹೋರಾಟ ಯಾವಾಗಲೂ ಮಾಡ್ಬೋದು. ಸರ್ಕಾರಕ್ಕೆ ಎದುರು ಹಾಕಿ ಸರ್ಕಾರ ಕೆಟ್ಟ ಮಾತಾಡೋದು, ಸರ್ಕಾರ ವಿರುದ್ಧ ಮಾತಾಡೋದ್ರಿಂದ ಸರ್ಕಾರದ ಈ ಒಂದು ಏನಪ್ಪ ಇಷ್ಟೆಲ್ಲ ನಾವು ಮಾಡಿದ್ರು ಕೂಡ ಸಭೆ ಮಾಡಿ 2-2 ಗಂಟೆ ನಾವು ಕುಂತೀವ್ರು ಈ ಸಮಾಜದ ಬಗ್ಗೆ ಚರ್ಚೆ ಮಾಡಿದ್ರು ಕೂಡ ಆಗ ಇವರೆಲ್ಲ ಈ ಟೈಪ್ ಮಾತಾಡ್ತಾರೆ. ಬಂದವ್ರೇನು ಸುಮ್ಮನಿರ್ತಾರೆ, ಒಬ್ಬ ಜಿಂದಾಬಾದ ಅಂತ, ಒಬ್ಬ ಮುರ್ದಾಬಾದ್ ಅಂತ, ಒಬ್ಬ ಇಂಥವೆಲ್ಲ ಆಗೋದು ಬೇಡ. ಈ ಸರ್ಕಾರ ನಮ್ದದ, ಸರ್ಕಾರದ ಪ್ರತಿನಿಧಿಯಾಗಿದ್ದೀನಿ ನಾ ಹೇಳೀನಿ, ಯಾವುದಕ್ಕೂ ತ್ಯಾಗಕ್ಕೂ ಸಿದ್ಧ. ಸಮಾಜಕ್ಕೆ ಏನಾರ ಅನ್ಯಾಯ ಆಯಿತು, ಸಮಾಜದ ಸಿಗ್ತಕ್ಕಂಥ ಸೌಲಭ್ಯಗಳು ಸಿಗಲಿಲ್ಲ ಅಂದ್ರೆ ಯಾವುದೇ ತ್ಯಾಗಕ್ಕೂ ಸಿದ್ಧ ಅಂತೇಳಿ ಮೊದಲು ನಾನು ಹೇಳ್ಕೊತಾನೆ ಬಂದೀನಿ. ಅದಕ್ಕಾಗಿ ರವಿಕುಮಾರ್ ಅವರು, ಸಾಬಣ್ಣ ತಳವಾರ್ ಅವರು ಕೂಡ ಮೊದಲ ಈ ಕಡೆ ಈ ಕಡೆ ಇಷ್ಟೇನು ಆ್ಯಕ್ಟಿವ್ ಆಗ್ಯಾರ, ಮೊದಲು ಆ್ಯಕ್ಟಿವ್ ಇರಲಿಲ್ಲ ಅವರು. ಯಾರು ನಮ್ಮ ಜನ ಹೋದಪ್ಪ ಅಂದ್ರೆ ನಾ RSS ಬಂದಿನಪ್ಪ, ನೀ ಸಮಾಜದವ್ರು ಯಾಕೆ ನಲ್ವ ಬರ್ತೀರಮ್ಮ ಹೇಳಿಕೆ ಮಾತುಗಳು ಹೇಳ್ತಿದ್ದ. ಅವು ನಾನೇ ಒಂದು ಸಲ ಅವನಿಗೆ ಒಂದು ಬುದ್ಧಿ ಮಾತು ಹೇಳಿದೆ, ಅಲ್ಲಪ್ಪ ನೀ ಕೋಲಿ ಸಮಾಜದಾಗಿದ್ದಿ, RSS ಬಂದೀನಿ ಬಂದಿ ಅಂತ ಹೇಳಬೇಡ, ಜನ ಬಂದಾಗ ಸ್ಪಂದಿಸು, ಕೆಲಸ ಮಾಡು ಮಾಡು ಅಂತ ನಾನೇ ಹೇಳ್ಕೊತ ಬಂದಿದ್ದ. ಇವರೆಲ್ಲರಿಗೂ ಕರ್ಕೊಂಡು ನಾ ಮೀಟಿಂಗ್ ಮಾಡಿದ್ಮೇಲೆ ಇವ್ರಿಗೆ ವಿಶ್ವಾಸ ತೊಗೊಂಡು ಒಂದೇ ಒಂದು ತೊಂದರೆ ಆಗಲ್ದಂಗೆ ಅಲ್ಲಿ ಐಕ್ಯತೆ ತೋರಿಸೀನಿ. ಪ್ರಿಯಾಂಕ್ ಖರ್ಗೆರು ಒಪ್ಕೊಂಡು ಮಾಡಿದ್ಮೇಲೆ ಇದೊಂದು ತಿಂಗಳದಾಗ ಮುಗಿಸ್ಕೊಡ್ತೀವಿ ಅಂತ ಹೇಳಿ ಮಾತು ಕೊಟ್ಟ ಮೇಲೆ ಆಗಲಿ ಆದ್ರೆ ನಾವೆಲ್ಲರೂ ಕೂಡ ಕೈ ಜೋಡಿಸೋಣ ಅಂತ ಹೇಳಿದ್ದೆ. ಆದರೂ ಕೂಡ ನಿನ್ನೆ ಪ್ರತಿಭಟನೆ ಮಾಡಿದ್ದಾರೆ. ಅದ್ರ ಕಡೆ ಯಾಕ್ರಿ ಯಾರಿಗೆ ಕೊಡಬೇಕು? ಮತ್ತು ಉಸ್ತುವಾರಿ ಮಂತ್ರಿಗೆ ಕೊಡಬೇಕಲ್ಲ ಅದು. ಈಗ ನಾನು ಏನು ಪ್ರಧಾನಮಂತ್ರಿ ಕೊಡೋದಾಗಲಿಲ್ಲ, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಕೊಡೋದಾಗಲಿಲ್ಲ ಮನವಿ, ಮತ್ತು ಉಸ್ತುವಾರಿ ಮಂತ್ರಿಗೆ ಕೊಡಬೇಕಲ್ಲ. ಅವ್ರು ಹೇಳಿದ್ರು, ಅವರು ಇವರಿಗೆ ವಿಡ್ರಾ ಮಾಡ್ಕೋರಿ, ಅವ್ರು ಹೇಳಿದ್ರೆ ನಾವು ಬಿಡ್ತೀವಿ ಅಂತೇಳಿ ಕುಂತಾಗ ನಾವು ಮೊನ್ನೆ ನಿಮ್ಗೆ ಎಲ್ಲರಿಗೂ ಕೂಡಿಸ್ಕೊಂಡೇ ನಾವು ಮಾತಾಡೇ ಇದು ಸಭೆ ಮಾಡಿ ನಿಮಗೆಲ್ಲ ಮುಗಿಸಿ ಮತ್ತೆ ಒಂದು ಇದು ಕಳಿಸ್ಕೊಡ ಮತ್ತು ನಿಮ್ಗೆ ಹೇಳಿನಿ. ಆದ್ರೂ ಕುಂತ ಏನು ರವಿಕುಮಾರ್ ನಿಮ್ಮಂತ ನೀವೆಲ್ಲ ಬಂದು ಇಲ್ಲಿ ಅಲ್ಲಿ ಕೂಡ್ತೀರ ನಾ ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ ಅಂತಂದ್ರು ಅವರು. ಇಲ್ಲಿ ನೀವು ನೆಲದ ಮೇಲೆ ಬಂದು ಕುಂತು ಹೋರಾಟ ಮಾಡಿದ್ವಿ ಗೊತ್ತಿಲ್ಲ ಅಂತೇಳಿ. ಮತ್ತು ನೀವು ಮಾತು ಕೊಟ್ಟಿದ್ರಲ್ಲಪ್ಪ, ಈಗ ನಾವು ಪ್ರಾಮಾಣಿಕವಾಗಿ ಮಾಡ್ಲಕತ್ತೀವಲ್ಲ, ಕೇಂದ್ರಕ್ಕೆ ಕಳಿಸ್ಕೊಡ್ತೀವಿ, ಕೇಂದ್ರಕ್ಕೆ ಕಳ್ಸಿದ ಮೇಲೆ ಆಮೇಲೆ ನಿಮ್ಮ ಜವಾಬ್ದಾರಿ ಇರ್ತದೆ. ಅಲ್ಲಿ ಕೇಂದ್ರ ಸರ್ಕಾರದಿಂದ ಮಾತುಕತೆಯಾಗಿ ಅಲ್ಲಿ ಮಂಜೂರಿ ಮಾಡ್ತಕ್ಕಂಥ ಕೆಲಸ ತಾವು ಮಾಡಬೇಕು. ಇದೆಲ್ಲ ಮಾಡಿ ಒಂದು ತಿಂಗಳ ಅವಧಿದಾಗ ನಾವು ಅವ್ರಿಗೆ ಕೇಂದ್ರ ಒಂದು ತಿಂಗಳದಾಗ ಕಳ್ಸಮಂತ ಅವ್ರು ನಾವು ಕೂಡ ಮಾತಾಡಿದ್ದೀವಿ, ಅವರು ನಾವು ಕೂಡ ದಾಖಲೆ ಸರಿಪಡಿಸ್ತಾ ಇದ್ದೀವಿ. ಇಲ್ಲಿ ಬಂದು ಪಕ್ಷ ಭೇದ ಭೇದ ಮರ್ತದೆಲ್ಲ ಮಾಡೋ ಮುಂದೆ ಒಂದು ಪಕ್ಷದ ಕಡೆದಾಗಿ ಬಂದು ಇಲ್ಲಿ ಬಂದು ನಾವೇ ಇದ್ದೀವಿ, ನಾವೇ ಎಲ್ಲ ಮಾಡ್ಲಕತ್ತೀವಿ, ನಮ್ಮನಿಂದೇ ಸಾಧ್ಯ ಅಮ್ಮ ಭಾವನೆ ವ್ಯಕ್ತಪಡಿಸ್ತಕ್ಕಂಥ ರೀತಿಯಲ್ಲಿ ಸರಿಯಲ್ಲ. ಆಮೇಲೆ ಕೆಲವರು ಹೋರಾಟದ ಮೂಲಕ ಸಮಾಜಕ್ಕೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸಗಳು ಮಾಡ್ತಾ ಇದ್ದಾರೆ, ಅದರ ಒಳ್ಳೆಯ ಬೆಳವಣಿಗೆ. ಆದರೆ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಾ ಪತ್ರಿಕೆ ನೋಡಿದೆ, ನೀವು ಇನ್ನೂ ಬೆಳಿಬೇಕು, ನಿಮಗಿನ್ನೂ ಅನುಭವ ಬರಬೇಕು. ಅಂಥ ಸಂದರ್ಭದಲ್ಲಿ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ನೀವು ಯಾವುದೇ ಜನರನ್ನು ಉದ್ದೇಶಿಸಿ ಮಾತಾಡ್ತ ಸಂದರ್ಭದಲ್ಲಿ ನಡೆ ನುಡೆ ಚೆನ್ನಾಗಿರಬೇಕು. ಯಾರೊಬ್ಬರದು ಅವಕಾಶ ಬಂದಿದೆ ಜನ ಸೇರ ಅಂತ ತಿಳ್ಕೊಂಡು ಎಮೋಷನ್ದಾಗ ಯಾರೊಬ್ಬರದು ಮನಸ್ಸು ನೋಯಿಸ್ತಕ್ಕಂಥದ್ದು, ಅವ್ಯಾಚ್ಯ ಶಬ್ದ ಬಳಸ್ತಕ್ಕಂಥದ್ದು, ಆ ಮರಿ ಖರ್ಗೆ ಅಂತಕ್ಕಂಥದ್ದು, ಅವ್ರ ಮನೆಗೆ ಕಳಿಸ್ತೀನಿ ಅಂತ ಅಂಬೋದು, ಇವ್ರು ಯಾರು ಮನೆಗೆ ಕಳಿಸೋರು, ಇವ್ರಿಗೆ ಏನದ, ನೀವೇನಿದ್ದೀರಿ ಅಂತೇಳಿ ಮತ್ತೊಬ್ರಿಗೆ ಮನೆಗೆ ಕಳಿಸ್ತೀರಪ್ಪ. ಹೋರಾಟ ಸಮಾಜಕ್ಕೆ ಒಳ್ಳೇದಾಗಲಿ ಅಂತ ಏನು ಮಾಡ್ಲಕತ್ತೀರಿ ಮಾಡಿರಿ. ಆದ್ರೆ ಈ ರಾಜ್ಯದಲ್ಲಿ ಆಲ್ ಇಂಡಿಯಾದು ಕಾಂಗ್ರೆಸ್ ಕಮಿಟಿ ಪ್ರೆಸಿಡೆಂಟ್ ಖರ್ಗೆಯವರಾಗಲಿ, ದೊಡ್ಡ ಖರ್ಗೆಯವರು, ಮರಿ ಖರ್ಗೆಯವರು, ಉಸ್ತುವಾರಿ ಮಂತ್ರಿಯವರು, ಉಸ್ತುವಾರಿ ಮಂತ್ರಿ ಅಂತ ನೀವು ಮಾತಾಡ್ರಿ ಅಲ್ಲ, ಇವೆಲ್ಲ ವೈರತ್ವ ಬೆಳ್ಕೊತಾನೆ ಹೋಗ್ತಾವೆ. ಈಗ ನೀವೆಲ್ಲ ಬಂದಿರಂತೇಳಿ ಇದು ಏನು ಬೇಕಾದರೂ ಮಾತಾಡ್ಬೋದಲ್ಲ, ಅದು ನಮಗೆ ಯೋಗ್ಯತೆ ಅಲ್ಲ. ನಮ್ಮ ವಯಸ್ಸೇನು, ಅನುಭವ ಅದ, ನಿಮಗೆಲ್ಲ ಗೊತ್ತದ. ಈ ವಿಧಾನಸಭೆ ಪರಿಷತ್ತಿನಲ್ಲಿ ಸಮಾಜಕ್ಕೆ ಏನೇನು ಬೇಕು ಬೇಡಿಕೆಗಳು, ಯಾನಗುಂದಿ ಮಾಣಿಕಮ್ಮನ ಪ್ರಾಧಿಕಾರ ಇರ್ಬೋದು, ಐಕ್ಯ ಅಂಬಿಕ ಐಕ್ಯ ಸ್ಥಳ ಇರ್ಬೋದು, ಇವೆಲ್ಲ ನೂರಾರು ವರ್ಷಗಳ ಹಿಡಿದು ಇದ್ದಂಥವು ಇತಿಹಾಸಗಳು. ಇವಕ್ಕೆ ಯಾರೂ ಏನೂ ಮಾಡಿದಿರಲಿಲ್ಲ, ಅದು ಮಾಡಿದೆ. ಆಮೇಲೆ ಕೋಲಿ ಕಬ್ಬಲಿಗ ಬೆಸ್ತ ಅಂಬಿಗ ಬಾರ್ಕಿ ಎಂಬ ಪದಗಳು ಕೇಂದ್ರ ಸರ್ಕಾರ ಕಳಿಸ್ರಿ ಅಂತೇಳಿ ಮುಖ್ಯಮಂತ್ರಿಯಿಂದ ವಾಗ್ದಾನ ತೆಗೆದುಕೊಂಡು ನಾನು ಸದನದಲ್ಲಿ ಇದು ಬಹುದಿನಗಳ ಬೇಡಿಕೆ ಅದ, ನಾವು ಕಳಿಸ್ಕೊಡ್ತೀವಿ ಅಂತ ಹೇಳಿದ್ಮೇಲೆ ಮತ್ತೆ ಸಾಯಿಬಣ್ಣ ತಳವಾರ್ಗ ಈ ರವಿಕುಮಾರ್ಗ ಸದನದಲ್ಲಿ ಕರ್ಕೊಂಡು ಹೋಗಿ ಮುಖ್ಯಮಂತ್ರಿ ಎಲ್ಲಿ ಕುಂತಿರ್ತಾರಲ್ಲಿ ಹೋಗಿ ಭೇಟಿ ಮಾಡಿಸಿ, ಇಲ್ಲ ನೀವು ಅದು ರೆಡಿ ಮಾಡ್ಕೋರಿ ನಾ ಕಳಿಸ್ಕೊಡ್ತೀನಿ ಅಂತ ಇವ್ರಿಗೂ ಕೂಡ ಮಾತು ಕೊಟ್ಟರು. ಇವೆಲ್ಲ ಸ್ಪಂದಿಸಿ ಸರ್ಕಾರ ಇವರೊಡನೆ ವಿರೋಧ ಪಕ್ಷ ಅಂತ ನಾವು ಲೆಕ್ಕದೇ ತೊಗೊಂಡಿಲ್ಲ. ಈ ಸಮಾಜ ಬೆಳಿಬೇಕು, ಸಮಾಜಕ್ಕೆ ಒಳ್ಳೇದಾಗಬೇಕು, ಅವರಿಬ್ಬರು ಶಾಸಕರು ಅಂತೇಳಿ ಕರ್ಕೊಂಡು ಮಾಡೋ ಮುಂದೆ ಇವರು ವ್ಯತಿರಿಕ್ತವಾದ ಹೇಳಿಕೆಗಳು ಕೂಡ ಅದು ವ್ಯತಿರಿಕ್ತವಾದಂಥ ಮತ್ತೊಬ್ಬರು ಮನಸ್ಸು ನೋಯಿಸ್ತಕ್ಕಂಥವು, ಇವೆಲ್ಲ ಒಳ್ಳೆಯದಲ್ಲ. ಅದನ್ನು ನಾನು ಖಂಡಿತವಾಗಿ ಖಂಡಿಸ್ತೇನೆ. ಅದಕ್ಕೆ ಮುಂದಿನ ದಿನಗಳಲ್ಲಿ ಸರ್ಕಾರ ನಮ್ಮದಿದೆ, ಮುಖ್ಯಮಂತ್ರಿ ನಮ್ಮವರಿದ್ದಾರೆ. ಈ ಭಾಗದಲ್ಲಿ ಪ್ರಿಯಾಂಕ್ ಖರ್ಗೆ ಅತ್ಯಂತ ಬಲಿಷ್ಠ ನಾಯಕರಿರೋದ್ರಿಂದ ಶರಣ್ ಪ್ರಕಾಶ್ ಇರ್ಬೋದು, ಶರಣಬಸಪ್ಪ ದರ್ಶನಪುರ್ ಇರ್ಬೋದು, ಇನ್ನಿತರ ಎಲ್ಲ ಶಾಸಕರು, ಈಶ್ವರ್ ಖಂಡ್ರೆಯವ್ರು ಇರ್ಬೋದು. ಈಶ್ವರ್ ಖಂಡ್ರೆಯವರು ಕೂಡ ನಮ್ಮ ಮಾತಾ ಮಾಣಿಕೇಶ್ವರ ಅಮ್ಮನವರ ಕಾರ್ಯಕ್ರಮದಲ್ಲಿ ಬಂದಾಗ ಇದು ಬಹುದಿನಗಳ ಬೇಡಿಕೆ ಅದ, ನಿಮ್ಮ ಸಮಾಜದಲ್ಲಿ ಯಾವಾಗಲೂ ನಮ್ಮ ಬೆಂಬಲ ಆಗಿದ್ದೀರಿ, ನಿಮ್ಮ ಸಮಾಜದ ಬೇಡಿಕೆ ನಾನೂ ಕೂಡ ಧ್ವನಿ ಎತ್ತೀನಿ ಅಂತ ಹೇಳ್ಯಾರ. ಇವೆಲ್ಲ ಅವ. ಅದಕ್ಕಾಗಿ ತಕ್ಷಣ ನಾವು ಏನು ಮಾತು ಕೊಟ್ಟಿದ್ದೇನೆ ಬೆಳಗಾವಿ.